ಬೇಸಿಕ್ ನೀಡ್ಸ್ ಪ್ರೊವೈಡ್ ಮಾಡ್ತಿದ್ದಾರೆ. ಮತ್ತೆ ಸಣ್ಣ ಶಾಲೆಯಿಂದ ಪ್ರಾರಂಭ ಮಾಡಿ ಇವತ್ತು ಅತ್ಯುನ್ನತ ಮಟ್ಟಕ್ಕೆ ಹೋಗಿದ್ದಾರೆ. ಆ ಶಾಲೆಯ ಮಕ್ಕಳು ಆರೋಗ್ಯದ ದೃಷ್ಟಿಯಿಂದ ಅವ್ರ ಶಾಲೆಯ ಸಿಬ್ಬಂದಿವರೆಗೂ ಈ ಒಂದು ಕ್ಯಾಂಪ್ನ ಆರ್ಗನೈಸ್ ಮಾಡಿಕೊಟ್ಟಿದ್ದಾರೆ. ಮತ್ತೆ ಪೇರೆಂಟ್ಸು ಅಷ್ಟೇ, ಈ ಒಂದು ದಿನ ಬಂದು ಇಲ್ಲಿ ಎಲ್ಲರೂ ತಪಾಸಣೆ ಮಾಡ್ಕೊಳ್ತಾ ಇದ್ದಾರೆ. ವಿಶೇಷವಾಗಿ ಆ, ಶಾಲೆಯ ಸಿಬ್ಬಂದಿ ವರ್ಗದವರು ಮತ್ತು ಶಾಲಾ ಆಡಳಿತ ಮಂಡಳಿಯವರಿಗೆ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಮತ್ತೆ ಈ ಒಂದು ಕಾರ್ಯಕ್ರಮಗಳು ಆ, ಸತ್ಯಣ್ಣವರು ಅದ್ ರೋಟರಿ ಮುಳಬಾಗಿಲು ಸೆಂಟರ್ನ ಅಧ್ಯಕ್ಷರು ಸುಮಾರು ಈ ಥರ ಕ್ಯಾಂಪ್ಸ್ ತಿಂಗಳಿಗೆ ಎರಡು ಮೂರು ಮಾಡ್ತಾನೆ ಇದ್ದಾರೆ. ನಮ್ಮ ಜೊತೆಗೆ ಆ, ಗ್ರಾಮ ಭಾರತಿ ಟ್ರಸ್ಟ್ನ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಅವರು ಸಹ ಕೈ ಜೋಡಿಸ್ತಾ ಇರ್ತಾರೆ. ಮತ್ತೆ ವಿಶೇಷವಾಗಿ ಆರ್ ಎಲ್ ಜಾಲಪ್ಪ ಆಸ್ಪತ್ರೆಯವರು ಅಷ್ಟೇ, ನಾವು ಯಾವುದೇ ಆ, ಊರಲ್ಲಿ ನಾವು ಒಂದು ಈ ಥರ ಕ್ಯಾಂಪ್ ಬೇಕು ಅಂದಾಗ ಖಂಡಿತ ಅವ್ರು ಬಂದು ಆ, ಪ್ರ- ಸಹಾಯ ಮಾಡ್ತಿದ್ದಾರೆ ಮತ್ತೆ ವೈದ್ಯಕೀಯ ಸೇವೆಯನ್ನು ಕೊಡ್ತಾ ಇದ್ದಾರೆ. ಮತ್ತೆ ಮಕ್ಕಳಲ್ಲಿ, ಯಾಕಂದ್ರೆ ಈ ದಿನ ಶಾಲೆಯಲ್ಲಿ ಏನು ಕೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಾವು ಇತ್ತೀಚೆಗೆ ತುಂಬಾ ನೋಡ್ತಿರ್ತಕ್ಕಂಥ ಕಾಯಿಲೆ ಅಂದ್ರೆ ಕ್ಯಾನ್ಸರ್. ಕ್ಯಾನ್ಸರ್ ಏನಕ್ಕೆ ಬರ್ತಿದೆ ಅಂತಂದ್ರೆ, ನಾವು ತಗೊಳ್ಳೋ ಫುಡ್ಸ್. ನಾವು ಮೊದಲೆಲ್ಲ ನಮ್ಮ ತಂದೆ ತಾಯಿ ಅಂದ್ರೆ ಏನ್ ತಿಂತಿದ್ರು? ರಾಗಿ ಮುದ್ದೆ ತಿಂತಾ ಇದ್ರು, ಒಳ್ಳೆ ಆಹಾರ, ಸೊಪ್ಪು ಅಂತ ತಿಂತಿದ್ರು. ಬಟ್ ಈಗ ಆ, ಮಕ್ಕಳಾಗ್ಲಿ ಪ- ಪ್ರತಿಯೊಬ್ಬರಷ್ಟು ಮನೆಗಳಲ್ಲೂ ಅಷ್ಟೇ ತರಕಾರಿ ಬೆಳೆಸೋದನ್ನ ಕಡಿಮೆ, ಆ, ಉಪಯೋಗಿಸೋದನ್ನ ಕಡಿಮೆ ಮಾಡಿದ್ದಾರೆ. ಮತ್ತೆ ವಿಶೇಷವಾಗಿ ಮಕ್ಕಳಿಗೆ ತುಂಬಾ ಜಂಕ್ ಫುಡ್ಗೆ ಅಡಿಕ್ಟ್ ಆಗಿದ್ದಾರೆ. ಜಂಕ್ ಫುಡ್ ನಾವು ತುಂಬಾ ಅವಾಯ್ಡ್ ಮಾಡಬೇಕು. ಮತ್ತು ನಾವು ತಗೊಳ್ತಿರೋ ಆಯಿಲ್ ಆಗಲಿ, ಮತ್ತೆ ನಾವು ತಿನ್ನೋ ನೋಡಿ ಮಕ್ಕಳಲ್ಲಿ ನಾನು ಪ್ರತಿಯೊಬ್ಬ ನೋಡ್ತೀನಿ, ನಮ್ಮ ಮಕ್ಕಳು ಅಷ್ಟೇ ಲೇಸ್ ಬೇಕು, ಕುರ್ಕುರೆ ಬೇಕು ಅಂತಾರೆ. ಅದೆಲ್ಲ ನಮ್ಗೆ ಹೆಲ್ತ್ಗೆ, ಮಕ್ಳಿಗೆ ಹಾನಿಕರ. ದಯವಿಟ್ಟು ಡ್ರೈ ಫ್ರೂಟ್ಸು, ವೆಜಿಟೇಬಲ್ಸ್ ಕೊಡ್ರಿ ಮಕ್ಕಳಿಗೆ. ಮತ್ತೆ ಆ, ಮಕ್ಕಳ ಒಂದು ಆರೋಗ್ಯ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ಬೇಕು ಅಂತ, ಮತ್ತೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಕ್ಕಂಥ ಎಲ್ಲ ಆ, ವೈದ್ಯಕೀಯ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಶಾಲಾ ಆಡಳಿತ ಮಂ- ಮಂಡಳಿ ಹಾಗೂ ರೋಟರಿ ಅಧ್ಯಕ್ಷರಾದ ಎನ್ ಆರ್ ಸತ್ಯಣ್ಣ ಅವರು, ಕೃಷ್ಣಮೂರ್ತಿ ಅವರು ಧನ್ಯವಾದಗಳು ಹೇಳ್ತಾ, ನೀವು ಈ ಮಾಧ್ಯಮದವರು ವಿಶೇಷವಾಗಿ ಒಂದು ಆ, ಪ್ರಚಾರ, ಯಾಕಂತಂದ್ರೆ ನಾವು ಯಾವುದೇ ಒಂದು ಸೇವೆ ಮಾಡಿದ್ರೆ ಈ ಸಮಾಜಕ್ಕೆ ಗೊತ್ತಾಗ್ಬೇಕು ನಾವು ಏನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಯಾವ ರೀತಿ ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಜನಕ್ಕೆ ಇನ್ಸ್ಪಿರೇಷನ್ ಆಗುತ್ತೆ ನಾವು ಮಾಡ್ಬೇಕು ಅನ್ನೋ ದೃಷ್ಟಿಯಿಂದ ಮಾಧ್ಯಮದವರು ನಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ನಿಮಗೂ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.